ವಿಷ್ಣು ಸಾರು ತುಂಬ ಹೆಚ್ಚಿನ ಸಮಯ ಕಳೆದಿದ್ದವರು ಕಳೆದಿದ್ದು ಭಾರತಿ ಮೇಡಮ್ ಸರ್, ಹೌದಲ್ವ? ಭಾರತಿ ಮೇಡಮ್ ಈಗಲೂ ಇದ್ದಾರೆ, ಅಳಿಯ ಮಕ್ಕಳ ಜೊತೆ ಸರ್. ಭಾರತಿ ಮೇಡಮ್ ಗೊತ್ತಿರಲ್ಲ ಸರ್. ಬಾ ಭಾರತಿ ಮೇಡಮ್ ಹತ್ರ ನನಗೇನು ಹೆಂಗಿರಬೇಕು, ಯಾವ ಥರ ಇರಬೇಕು ಎಲ್ಲ ಹತ್ರ ಮೇ ಮೇಡಮ್ ಹತ್ರ ಹೇಳಿದ್ದಾರೆ ಅವರು, ಎಲ್ಲ ಹೇಳಿರ್ತಾರೆ. ಹಾಗಾಗಿ ಅವ್ರು ಮೈಸೂರಲ್ಲಿ ಒಂದು ಮಾಡಿದ್ದಾರೆ. ಇದ್ರದ್ದು ಏನೋ ಲೀಗಲ್ ಇದ್ರದ್ದು ಈಗ ನಿಮಗೆ ವಿಷ್ಣು ಸರ್ಗೆ ಹಾಂ ಲೀಗಲ್ ಪ್ರಾಬ್ಲಮ್. ಯಾಕೆಂದರೆ ಬಾಲಣ್ಣ ಅವ್ರ ಸ್ಟುಡಿಯೋ ಅದು ಮಕ್ಕಳನ್ನ ಮೊದಲು ಕೊಡ್ತೀವಿ ಅಂದ್ರಂತೆ, ಆಮೇಲಿಂದ ಯಾರೋ ಸರ್ಕಾರದಿಂದ ಯಾರೋ ಅದನ್ನು ರೆಸ್ಪಾಂಡ್ ಮಾಡೋಕ್ಕಾಗಲಿ. ಯಾರ್ದು ತಪ್ಪು ಯಾರು ಸಮಯ ಅಂತ ಸರಿ ಅಂತ ಹೇಳೋಕ್ಕಾಗಲ್ಲ. ಭಾರತಿ ಮೇಡಮ್ಮು ಅನಿರುದ್ಧ ಅವರು ತುಂಬ ಪ್ರಯತ್ನ ಮಾಡಿದ್ರು, ಅಭಿಮಾನಿಗಳು ಅಷ್ಟೇ. ನಮ್ಮ ವೀರಪುತ್ರ ಶ್ರೀನಿವಾಸ್ ಅವರು ಇದ್ದಾರಲ್ಲ, ಅದು ಸಾಕಷ್ಟು ಕಾರ್ಯಕ್ರಮಗಳು ಮಾಡಿ ಎಲ್ಲ ತುಂಬ ಸರ್ಕಾರ ಸರ್ಕಾರ ಮಾಡಿದ್ರು. ಅದೆಲ್ಲೋ ಅದು ಆಗಲ್ಲ ಸದ್ಯಕ್ಕೆ ಅಂತ ಆದಾಗ ಅದು ಗೊತ್ತಿಲ್ಲ, ಅದೇನೋ ವಿಷ್ಣು ಸಾರ್ದು ಅದ್ರದ್ದು ಅದು ನೇಮು ಅದು ಹೆಸರೇ ಹಂಗೇನೋ ಅಂತ ಕಾಣುತ್ತೆ. ಇದ್ದಾಗಲೂ ಅಷ್ಟೇ ಒಂಥರ ಆಯಿತು, ಇವಾಗಲೂ ಅದಕ್ಕೆ ಅದಕ್ಕೆ ಗೊತ್ತಿಲ್ಲ. ಭಾರತಿ ಮೇಡಮ್ ಯೋಚನೆ ಮಾಡಿ ಮೈಸೂರಲ್ಲಿ ಮಾಡಿಬಿಟ್ರು ಅದನ್ನು. ಅವರು ಸರ್ ಸರ್ಕಾರ ತೊಗೊಂಡ್ರು, ಅದು ಮಾಡಿದ್ರು. ಅವ್ರಿಗೆ ಗೊತ್ತಿರುತ್ತಲ್ವ ಭಾರತಿ ಮೇಡಮ್ ಹತ್ರ. ಈಗ ಅಭಿಮಾನಿಗಳು ಸಿನಿಮಾ ನೋಡ್ತೀವಿ, ಒಂದು ಅಭಿಮಾನ ಬೆಳೆಸ್ಕೋತೀವಿ, ಆದರೆ ಆ ಸಂಪೂರ್ಣ ಹಗಲು ರಾತ್ರಿ ಜೊತೆಗಿದ್ದವ್ರು ಯಾರು? ಭಾರತಿ ಮೇಡಮ್. ಅವ್ರಿಗೆ ಅವ್ರಿಗೇನು ನಂದು ಏನಾಗಬೇಕು ಏನಾಗಬಾರ್ದು ಅವ್ರು ಹೇಳಿರ್ತಾರಲ್ವ. ಈಗ ಅಲ್ಲಿ ಮಾಡಿದ್ದಾರೆ. ಅಲ್ಲಿ ಇದು ಲೀಗಲ್ ಇಶ್ಯೂ ಇದೆ. ಯಾರು ಲೀಗಲ್ ಇಶ್ಯೂ ಇಲ್ಲದೆ ತಿರ್ಗಾ ಅದು ಮಾಡಿಬಿಟ್ಟು ಮತ್ತೆ ತಿರ್ಗಾ ದೂದ್ಗಡೆ ಹಚ್ಬೇಡಿ, ಬರಬೇಡಿ, ಆ ಕಡೆಗೆ ಹೋಗಿ ಅಂತ ಬಂದರೆ ತಿರ್ಗಾ ಅವಮಾನ ಆಗುತ್ತೆ. ಅದಕ್ಕೆ ಇದು ಬೇಡ ಬೇಡ ಅಂತ ಅವ್ರು ಮಾಡಿದ್ದಾರೆ. ಎಲ್ಲರೂ ಅಲ್ಲಿಗೆ ನಾವು ಮೈಸೂರಿಗೆ ನಾವು ಹೋದಾಗ ಅದೊಂದು ಅದೊಂದು ಕ್ಷೇತ್ರ ಅಂತ ನಾವು ಅಲ್ಲಿ ಹೋಗಿ ಆ ಕ್ಷೇತ್ರಕ್ಕೆ ಹೋಗಿ ಮೈಸೂರು ಕ್ಷೇತ್ರಕ್ಕೆ ಚಾಮುಂಡಿ ಬೆಟ್ಟ ನೋಡೋಕೆ ಹೋಗ್ತೀವಿ, ಮತ್ತೆ ಅದಕ್ಕೆ ಹೋಗ್ತೀವಿ. ಹಂಗೆ ವಿಷ್ಣು ಸರ್ಗೆ ಅಲ್ಲಿ ಪ್ರಾರಂಭ ಮಾಡಿದ್ದಾರೆ ಹೋಗಿ ಬರೋಕ್ಕೆ, ನೋಡ್ಕೊಂಬರೋಕ್ಕೆ. ಆ ಥರದ್ದೇನು ಅದು ಬಿಟ್ಟರೆ ಈ ಹೆಸ್ರಿಟ್ಕೊಂಬಿಟ್ರು, ಬರಲಿಲ್ಲ, ಮಾಡಲಿಲ್ಲ, ಅದು ಹೌದು. ಅಭಿಮಾನ ಇನ್ನೂ ಇಟ್ಕೋತಾರೆ, ಮುಂದಕ್ಕೂ ಇಟ್ಕೋತಾರೆ. ಈ ಯಾರ್ದು ಒಂದು ಇದೇನು ಸರಿ ಅಂತ ಹೇಳ್ತೀರೋ ತಪ್ಪು ಅಂತ ಹೇಳ್ತೀರೋ? ರಾತ್ರೋ ರಾತ್ರಿ ಇದು ಪೊಲೀಸ್ ಸಮ್ಮುಖದಲ್ಲಿ ತೆರವು ಮಾಡಿದ್ದಾರೆ ಅಂತ ಹೇಳ್ತಾರೆ. ಪೊಲೀಸರು ಬಂದರು ಅಂತಂದರೆ ಕಾನೂನಾತ್ಮಕ ಆಯ್ತಲ್ಲ. ಪೊಲೀಸರು ಬಂದರು ಅಂದರೆ ಅದು ಕಾನೂನಾತ್ಮಕವೇ ಆಯ್ತಲ್ಲ ಸರ್. ಅವ್ರ ಜಾಗ, ಬಾಲಣ್ಣವ್ರ ಜಾಗ. ಅವತ್ತೇನೋ ಹೌದಪ್ಪ ಅಂಬರೀಷಣ್ಣ ಇದ್ದರು, ಇಲ್ಲ ಇಲ್ಲಿ ಮಾಡೋಣ ಅಂತಂದರು, ಮಾಡಿಬಿಟ್ರು. ಅದ್ರದ್ದು ಏನೋ ಅವತ್ತು ಅವತ್ತು ನಾವೆಲ್ಲ ಏನು ನಾವೆಲ್ಲರೂ ಎಲ್ಲರೂ ಹೋಗಿದ್ವಿ ಅಲ್ಲಿಗೆ, ಅಲ್ಲೇ ಮಾಡಿದ್ರು. ಆಮೇಲೆ ಅದು ಬರುತ್ತೆ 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 ಅಂದ್ಕೊಂಡ್ರು ಅದು ಗೊತ್ತಿಲ್ಲ. ಅಂಬರೀಷಣ್ಣ ಹೋದರು. ಈಗ ಅದಕ್ಕೆ ಸುಮ್ಮ ಸುಮ್ಮನೆ ಈಗ ಮತ್ತಿಂದ ಏನೋ ಈಗ ಗೊತ್ತಲ್ಲ, ಯೂಟ್ಯೂಬು ಯುಗ ಇದು, ಒಂದಕ್ಕೆ ಹೋಗಿ ಒಂಬತ್ತು ಅಲ್ಲಿ ಯಾರು ಅಳ್ತಾ ಇದ್ರೆ ಅವ್ರನ್ನೇ ಕೇಳ್ಬಿಡ್ತಾರೆ, ಅವರೇ ಕಟ್ಟಿ ಸಂಸ್ಥೆ ಬೆಳೆಸ್ತಾರೇನೋ ಹಂಗೆ ಅವ್ರನ್ನೇ ಕೇಳ್ಬಿಡ್ತಾರೆ ಅಲ್ಲೇನೋ, ಓ ಅಳ್ತಾ ಇದ್ದಾನೆ ಅಳ್ತಾ ಇದ್ದಾನೆ ಅಳ್ತಾ ಇದ್ದಾನೆ ಅಂತ.
ಭವಿಷ್ಯ ಬಸ್.
ಯಾ ಅಲ್ಲ ಅವರಲ್ಲ, ಅವ್ರದ್ದಲ್ಲ ಹೇಳ್ತೀನಿ, ಅವರು ಸಿನಿಮಾದವರು. ನಾನು ಹೇಳ್ತೀನಿ ಇನ್ನು ಯಾರೋ ಅವ್ರು ಸಿನಿಮಾದವ್ರು, ಅವ್ರಿಗೆ ಗೊತ್ತಿರುತ್ತೆ ಅವ್ರಿಗೆ, ಅವ್ರದ್ದು ಅವ್ರಿಗೂ ಆಸೆ ಇರುತ್ತೆ ಸರ್. ಅವ್ರು ಅಂದರೆ ನಾನು ಹೌದಪ್ಪ ನನಗೆ ಇಲ್ಲಿ ಇರಬೇಕು ಅಂತ ಎಲ್ಲರಿಗಿರುತ್ತೆ ಆಸೆ, ಇಲ್ಲೊಂದಿರಬೇಕು, ನಮ್ಮ ನಮ್ಮೂರಲ್ಲಿ ಜಾಸ್ತಿ ಫ್ಯಾನ್ಸ್ ಇದ್ದಾರೆ, ನಮ್ಮೂರಲ್ಲಿ ಇರಬೇಕು ಅಂತ. ಅದಕ್ಕಾಗಲ್ವಲ್ಲ, ಅದಕ್ಕೆ ಎಲ್ಲ ಮತ್ತು ಕಾನೂನಾತ್ಮಕ ಕರೆಕ್ಟಾಗಿರ್ಬೇಕಲ್ವ. ತಿರುಗಿ ಹೆಚ್ಚು ಕಮ್ಮಿ ಅವ್ರಿಗೆ ಅವಮಾನ ಅಲ್ವ. ಆ ದೃಷ್ಟಿಯಿಂದ ಅಲ್ಲಿ ಬರ್ತಾರೆ ಬರಲಿಲ್ಲ ಅನ್ನೋದು ಪ್ರಶ್ನೆ ಬರಲ್ಲ ಸರ್, ಬರಲ್ಲ, ಬರ್ತಾರೆ ಇವಾಗಲೂ.
ಕನ್ನಡ ಚಿತ್ರರಂಗದಲ್ಲಿ ಅತಿ ದೊಡ್ಡ ದುರಂತ ನಾಯಕ ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದ ಹಿಡಿದು ಎರಡು ಸಾವಿರದ ಒಂಬತ್ತರ ತನಕ ಕೂಡ ನೋವನ್ನೇ ತಿರ್ಕೊಂಡು ಸಿಕ್ಕಿದ್ದು ಮಾತ್ರ ಅಭಿಮಾನಿಗಳಿಂದ ಮಾತ್ರ. ಯಾಕಂದ್ರೆ ಅವ್ರಿಗೊಂದು ಪದ್ಮಶ್ರೀ ಇಲ್ಲ, ಪದ್ಮಭೂಷಣ ಇಲ್ಲ, ಸರ್ಕಾರಗಳು ಕೊಡಬೇಕಾಗಿರ್ತಕ್ಕಂಥ ವಿಚಾರ. ಬಟ್ ಇಂಥ ವಿಚಾರನ ಸರ್ಕಾರಕ್ಕೆ ಯಾರು ಕೂಡ ಮನವರಿಕೆ ಮಾಡಲಿಲ್ವಾ ಅಥವಾ ಅವ್ರ ಕಣ್ಣಿಗೆ ಕಾಣಲಿಲ್ವಾ ಅನ್ನೋದು ವಿಚಾರ ಸರ್.
ಮಾಡಿದ್ದಾರೆ ಮಾಡಿದ್ದಾರೆ ಕರ್ನಾಟಕ ರತ್ನ ಕೊಡಬೇಕು ವಿಷ್ಣು ಸರ್ಗೆ ಅಂತ ಮಾಡಿದ್ದಾರೆ. ಸಾಕಷ್ಟು ಕಡೆ ಹೇಳಿದ್ದಾರೆ ಮರಣೋತ್ತರವಾಗಿ ನೀವು ಕೊಡಬೇಕು ಅಂತ. ಸರ್ಕಾರದ್ದು ಮನಸ್ಥಿತಿಗಳು ಹೆಂಗಿರ್ತವೆ ಅದನ್ನು ಏನ ಕಲಾವಿದ್ರಾಗ ನಾವೆಲ್ಲರೂ ಒತ್ತಾಯ ಮಾಡ್ತೀವಿ, ಎಲ್ಲರೂ ಎಲ್ಲರೂ ಅಂತ.
ನೀವೇನಾದ್ರು ಒತ್ತಾಯ ಮಾಡ್ತೀರಾ?
ತಾರಾ ಅವರು ಕೊಟ್ಟಿದ್ದಾರೆ, ಮೊನ್ನೆ ಸರೋಜಾದೇವಿಗೆ ಆದ ತಕ್ಷಣ ಅವರು ತಾರಾ ಅವರು ಕೊಟ್ಟರು. ವಿಷ್ಣು ಸರ್ಗೆ ಹಂಗಾದಾಗ ಅವಾಗಲೇ ಎಲ್ಲರೂ ಹೋಗಿ ಕಲಾವಿದ್ರ ಮೂಲಕ ಹೋಗಿರೋ ಕರ್ನಾಟಕ ರತ್ನ ಕೊಡಬೇಕು ವಿಷ್ಣು ಸರ್ಗೆ ಕೊಟ್ಟಿದ್ದಾರೆ. ಕಲಾವಿದ್ರ ಮೇಲೆ ಅದು ಆ ಬೇಕಲ್ವ, ಅವ್ರಿಗೆ ಸ್ಥಾನಮಾನಗಳು ಬೇಕೇ ಬೇಕು.
ಶಕ್ತಿ ಇಲ್ಲ.
ಆಮೇಲೆ ಅವ್ರದ್ದು ಇಲ್ಲೇ ಮಾಡ್ತೀವಿ, ಇಲ್ಲೇ ಕನ್ನಡಕ್ಕೆ ಮೀಸಲಾಗಿದ್ದಾರೆ. ತೆಲುಗು ತಮಿಳಿಗೆ ಒಂದಷ್ಟು ಮಾಡಿದ್ರು, ಆದ್ರೂ ಅವರು ಇದ್ದಿದ್ದು ಅಭಿಮಾನಿಗಳನ್ನ ಇದು ಮಾಡಿದ್ದು ಎಲ್ಲ ಇಲ್ಲೇ ಅಲ್ವಾ ಮಾಡ್ತಾರೆ. ಅದೇನು ಅದನ್ನು ಆಗಬಾರ್ದು ಅಂತೇನಿರ್ತಲ್ಲ, ಆಗಲಿ ಅಲ್ಲ
ನಿಮ್ಮ ಚಿತ್ರರಂಗದ ಕಡೆದು ಏನಾದರೂ ಕೂಡ ಆ ಥರ ಒಂದು ಒತ್ತಡ ಹೇರುವಂಥದ್ದು ಸರ್ಕಾರಕ್ಕೆ?
ಮಾಡ್ತಾರಲ್ಲ. ಈಗ ನಾನು ತುಂಬ ಅದಕ್ಕೆ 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 ಆದಂಥ ಕಲಾವಿದರ ಸಂಘ ಇದೆ, ವಾಣಿಜ್ಯ ಮಂಡಳಿ ಇದೆ, ಒಕ್ಕೂಟ ಇದೆ. ಒಂದು ಈಗ ಸುಮಾರು ನಮ್ಮದು ಹದಿನಾರು ಇಪ್ಪತ್ತು ಏನೋ ಇದದು ಎಲ್ಲರೂ ಎಲ್ಲರೂ ಹಾಕಿರ್ತಾರೆ, ಹಾಕ್ದೇನಿಲ್ಲ, ಹಾಕ್ತಾರೆ ಅದನ್ನು. ಅವಾಗ ಈಗ ಹೌದಪ್ಪ, ಈಗ ಅವಾಗ ಅವಾಗ ಅವರೇ ಇದ್ದರು ಮಾಡ್ತಿದ್ರು. ಇವಾಗ ಒಂದು ಒಂದು ಸ್ವಲ್ಪ ಯಾರೋ ಒಬ್ಬರು ಇನ್ಶರ್ಟ್ ನಮ್ಮ ದೊಡ್ಡಣ್ಣವರು ರಾಕ್ಲೈನ್ ವೆಂಕಟೇಶ್ ಅವರು ಕಲಾವಿದರ ಸಂಘದಲ್ಲಿ ಇದ್ದಾರೆ, ನಿರ್ದೇಶಕರ ಸಂಘ ಇದೆ, ನಿರ್ಮಾಪಕರ ಸಂಘ ಇದೆ, ವಾಣಿಜ್ಯ ಮಂಡಳಿ ಇದೆ, ಎಲ್ಲ ಥರ ಡಿಪಾರ್ಟ್ಮೆಂಟ್ ಇದೆ. ಯಾರು ಬೇಕಾದ್ರೆ ನಡ್ರಿ ಹೋಗೋಣ, ಅವ್ರು ಮಾಡ್ತಾರೆ ಅದನ್ನು, ಅವ್ರಿಗೆ ಗೊತ್ತಿರೋ ಪ್ರಕಾರ. ವಿಷ್ಣು ಸಾರು ತುಂಬ ಹೆಚ್ಚಿನ ಸಮಯ ಕಳೆದಿದ್ದವರು ಕಳೆದಿದ್ದು ಭಾರತಿ ಮೇಡಮ್ ಸರ್, ಹೌದಲ್ವ? ಭಾರತಿ ಮೇಡಮ್ ಈಗಲೂ ಇದ್ದಾರೆ, ಅಳಿಯ ಮಕ್ಕಳ ಜೊತೆ ಸರ್. ಭಾರತಿ ಮೇಡಮ್ ಗೊತ್ತಿರಲ್ಲ ಸರ್. ಬಾ ಭಾರತಿ ಮೇಡಮ್ ಹತ್ರ ನನಗೇನು ಹೆಂಗಿರಬೇಕು, ಯಾವ ಥರ ಇರಬೇಕು ಎಲ್ಲ ಹತ್ರ ಮೇ ಮೇಡಮ್ ಹತ್ರ ಹೇಳಿದ್ದಾರೆ ಅವರು, ಎಲ್ಲ ಹೇಳಿರ್ತಾರೆ. ಹಾಗಾಗಿ ಅವ್ರು ಮೈಸೂರಲ್ಲಿ ಒಂದು ಮಾಡಿದ್ದಾರೆ. ಇದ್ರದ್ದು ಏನೋ ಲೀಗಲ್ ಇದ್ರದ್ದು ಈಗ ನಿಮಗೆ ವಿಷ್ಣು ಸರ್ಗೆ ಹಾಂ ಲೀಗಲ್ ಪ್ರಾಬ್ಲಮ್. ಯಾಕೆಂದರೆ ಬಾಲಣ್ಣ ಅವ್ರ ಸ್ಟುಡಿಯೋ ಅದು ಮಕ್ಕಳನ್ನ ಮೊದಲು ಕೊಡ್ತೀವಿ ಅಂದ್ರಂತೆ, ಆಮೇಲಿಂದ ಯಾರೋ ಸರ್ಕಾರದಿಂದ ಯಾರೋ ಅದನ್ನು ರೆಸ್ಪಾಂಡ್ ಮಾಡೋಕ್ಕಾಗಲ್ಲ. ಯಾರ್ದು ತಪ್ಪು ಯಾರು ಸಮಯ ಅಂತ ಸರಿ ಅಂತ ಹೇಳೋಕ್ಕಾಗಲ್ಲ. ಭಾರತಿ ಮೇಡಮ್ಮು ಅನಿರುದ್ಧ ಅವರು ತುಂಬ ಪ್ರಯತ್ನ ಮಾಡಿದ್ರು, ಅಭಿಮಾನಿಗಳು ಅಷ್ಟೇ. ನಮ್ಮ ವೀರಪುತ್ರ ಶ್ರೀನಿವಾಸ್ ಅವರು ಇದ್ದಾರಲ್ಲ, ಅದು ಸಾಕಷ್ಟು ಕಾರ್ಯಕ್ರಮಗಳು ಮಾಡಿ ಎಲ್ಲ ತುಂಬ ಸರ್ಕಾರ ಸರ್ಕಾರ ಮಾಡಿದ್ರು. ಅದೆಲ್ಲೋ ಅದು ಆಗಲ್ಲ ಸದ್ಯಕ್ಕೆ ಅಂತ ಆದಾಗ ಅದು ಗೊತ್ತಿಲ್ಲ, ಅದೇನೋ ವಿಷ್ಣು ಸಾರ್ದು ಅದ್ರದ್ದು ಅದು ನೇಮು ಅದು ಹೆಸರೇ ಹಂಗೇನೋ ಅಂತ ಕಾಣುತ್ತೆ. ಇದ್ದಾಗಲೂ ಅಷ್ಟೇ ಒಂಥರ ಆಯಿತು, ಇವಾಗಲೂ ಅದಕ್ಕೆ ಅದಕ್ಕೆ ಗೊತ್ತಿಲ್ಲ. ಭಾರತಿ ಮೇಡಮ್ ಯೋಚನೆ ಮಾಡಿ ಮೈಸೂರಲ್ಲಿ ಮಾಡಿಬಿಟ್ರು ಅದನ್ನು. ಅವರು ಸರ್ ಸರ್ಕಾರ ತೊಗೊಂಡ್ರು, ಅದು ಮಾಡಿದ್ರು. ಅವ್ರಿಗೆ ಗೊತ್ತಿರುತ್ತಲ್ವ ಭಾರತಿ ಮೇಡಮ್ ಹತ್ರ. ಈಗ ಅಭಿಮಾನಿಗಳು ಸಿನಿಮಾ ನೋಡ್ತೀವಿ, ಒಂದು ಅಭಿಮಾನ ಬೆಳೆಸ್ಕೋತೀವಿ, ಆದರೆ ಆ ಸಂಪೂರ್ಣ ಹಗಲು ರಾತ್ರಿ ಜೊತೆಗಿದ್ದವ್ರು ಯಾರು? ಭಾರತಿ ಮೇಡಮ್. ಅವ್ರಿಗೆ ಅವ್ರಿಗೇನು ನಂದು ಏನಾಗಬೇಕು ಏನಾಗಬಾರ್ದು ಅವ್ರು ಹೇಳಿರ್ತಾರಲ್ವ. ಈಗ ಅಲ್ಲಿ ಮಾಡಿದ್ದಾರೆ. ಅಲ್ಲಿ ಇದು ಲೀಗಲ್ ಇಶ್ಯೂ ಇದೆ, ಯಾರು ಲೀಗಲ್ ಇಶ್ಯೂ ಅಂದರೆ ತಿರ್ಗಾ ಅದು ಮಾಡಿಬಿಟ್ಟು ಮತ್ತೆ ತಿರ್ಗಾ ದೂರಗಡೆ ಹಚ್ಬೇಡಿ, ಬರಬೇಡಿ, ಆ ಕಡೆಗೆ ಹೋಗಿ ಅಂತ ಬಂದರೆ ತಿರ್ಗಾ ಅವಮಾನ ಆಗುತ್ತೆ. ಅದಕ್ಕೆ ಇದು ಬೇಡ ಬೇಡ ಅಂತ ಅವ್ರು ಮಾಡಿದ್ದಾರೆ. ಎಲ್ಲರೂ ಅಲ್ಲಿಗೆ ನಾವು ಮೈಸೂರಿಗೆ ನಾವು ಹೋದಾಗ ಅದೊಂದು ಅದೊಂದು ಕ್ಷೇತ್ರ ಅಂತ ನಾವು ಅಲ್ಲಿ ಹೋಗಿ ಆ ಕ್ಷೇತ್ರಕ್ಕೆ ಹೋಗಿ ಮೈಸೂರು ಕ್ಷೇತ್ರಕ್ಕೆ ಚಾಮುಂಡಿ ಬೆಟ್ಟ ನೋಡೋಕೆ ಹೋಗ್ತೀವಿ, ಮತ್ತೆ ಅದಕ್ಕೆ ಹೋಗ್ತೀವಿ. ಹಂಗೆ ವಿಷ್ಣು ಸರ್ಗೆ ಅಲ್ಲಿ ಪ್ರಾರಂಭ ಮಾಡಿದ್ದಾರೆ ಹೋಗಿ ಬರೋಕ್ಕೆ, ನೋಡ್ಕೊಂಬರೋಕ್ಕೆ. ಆ ಥರದ್ದೇನು ಅದು ಬಿಟ್ಟರೆ ಈ ಹೆಸ್ರಿಟ್ಕೊಂಬಿಟ್ರು, ಬರಲಿಲ್ಲ, ಮಾಡಲಿಲ್ಲ ಅಂತ ಅದು ಹೌದು, ಅಭಿಮಾನ ಇನ್ನೂ ಇಟ್ಕೋತಾರೆ, ಮುಂದಕ್ಕೂ ಇಟ್ಕೋತಾರೆ. ಈ ಯಾರ್ದು ಒಂದು ಇದೇನು ಸರಿ ಅಂತ ಹೇಳ್ತೀರೋ ತಪ್ಪು ಅಂತ ಹೇಳ್ತೀರೋ? ರಾತ್ರೋ ರಾತ್ರಿ ಇದು ಪೊಲೀಸ್ ಸಮ್ಮುಖದಲ್ಲಿ ತೆರವು ಮಾಡಿದ್ದಾರೆ ಅಂತ ಹೇಳ್ತಾರೆ. ಪೊಲೀಸರು ಬಂದರು ಅಂತಂದರೆ ಕಾನೂನಾತ್ಮಕ ಆಯ್ತಲ್ಲ. ಪೊಲೀಸರು ಬಂದರು ಅಂದರೆ ಅದು ಕಾನೂನಾತ್ಮಕವೇ ಆಯ್ತಲ್ಲ ಸರ್. ಅವ್ರ ಜಾಗ, ಬಾಲಣ್ಣವ್ರ ಜಾಗ. ಅವತ್ತೇನೋ ಹೌದಪ್ಪ, ಅಂಬರೀಷಣ್ಣ ಇದ್ದರು, ಇಲ್ಲ ಇಲ್ಲಿ ಮಾಡೋಣ ಅಂತಂದರು, ಮಾಡಿಬಿಟ್ರು. ಅದ್ರದ್ದು ಏನೋ ಅವತ್ತು ಅವತ್ತು ನಾವೆಲ್ಲ ಏನು ನಾವೆಲ್ಲರೂ ಎಲ್ಲರೂ ಹೋಗಿದ್ವಿ ಅಲ್ಲಿಗೆ, ಅಲ್ಲೇ ಮಾಡಿದ್ರು. ಆಮೇಲೆ ಅದು ಬರುತ್ತೆ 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 ಅಂದ್ಕೊಂಡ್ರು ಅದು ಗೊತ್ತಿಲ್ಲ. ಅಂಬರೀಷಣ್ಣ ಹೋದರು. ಈಗ ಅದಕ್ಕೆ ಸುಮ್ಮ ಸುಮ್ಮನೆ ಈಗ ಮತ್ತಿಂದ ಏನೋ ಈಗ ಗೊತ್ತಲ್ಲ, ಯೂಟ್ಯೂಬು ಯುಗ ಇದು, ಒಂದಕ್ಕೆ ಹೋಗಿ ಒಂಬತ್ತು ಅಲ್ಲಿ ಯಾರು ಅಳ್ತಾ ಇದ್ರೆ ಅವ್ರನ್ನೇ ಕೇಳ್ಬಿಡ್ತಾರೆ, ಅವರೇ ಕಟ್ಟಿ ಸಂಸ್ಥೆ ಬೆಳೆಸ್ತಾರೇನೋ ಹಂಗೆ ಅವ್ರನ್ನೇ ಕೇಳ್ಬಿಡ್ತಾರೆ ಎಲ್ಲನೂ. ಓ ಅಳ್ತಾ ಇದ್ದಾನೆ ಅಳ್ತಾ ಇದ್ದಾನೆ ಅಳ್ತಾ ಇದ್ದಾನೆ ಅಂತ.
ಭವಿಷ್ಯ ಬಸ್
ಯಾ ಅಲ್ಲ ಅವರಲ್ಲ, ಅವ್ರದ್ದೆಲ್ಲ ಹೇಳ್ತೀನಿ, ಅವರು ಸಿನಿಮಾದವರು. ನಾನು ಹೇಳ್ತೀನಿ ಇನ್ನು ಯಾರೋ ಅವ್ರು ಸಿನಿಮಾದವ್ರು, ಅವ್ರಿಗೆ ಗೊತ್ತಿರುತ್ತೆ ಅವ್ರಿಗೆ, ಅವ್ರದ್ದು ಅವ್ರಿಗೂ ಆಸೆ ಇರುತ್ತೆ ಸರ್. ಅವ್ರು ಅಂದರೆ ನಾನು ಹೌದಪ್ಪ ನನಗೆ ಇಲ್ಲಿ ಇರಬೇಕು ಅಂತ ಎಲ್ಲರಿಗಿರುತ್ತೆ ಆಸೆ, ಇಲ್ಲೊಂದಿರಬೇಕು, ನಮ್ಮ ನಮ್ಮೂರಲ್ಲಿ ಜಾಸ್ತಿ ಫ್ಯಾನ್ಸ್ ಇದ್ದಾರೆ, ನಮ್ಮೂರಲ್ಲಿ ಇರಬೇಕು ಅಂತ. ಅದಕ್ಕಾಗಲ್ವಲ್ಲ, ಅದಕ್ಕೆ ಎಲ್ಲ ಮತ್ತು ಕಾನೂನಾತ್ಮಕ ಕರೆಕ್ಟಾಗಿರ್ಬೇಕಲ್ವ. ತಿರುಗಿ ಹೆಚ್ಚು ಕಮ್ಮಿ ಅವ್ರಿಗೆ ಅವಮಾನ ಅಲ್ವ. ಆ ದೃಷ್ಟಿಯಿಂದ ಅಲ್ಲಿ ಬರ್ತಾರೆ ಬರಲಿಲ್ಲ ಅನ್ನೋದು ಪ್ರಶ್ನೆ ಬರಲ್ಲ ಸರ್, ಬರಲ್ಲ, ಬರ್ತಾರೆ. ಇವಾಗಲೂ
ಕನ್ನಡ ಚಿತ್ರರಂಗದಲ್ಲಿ ಅತಿ ದೊಡ್ಡ ದುರಂತ ನಾಯಕ ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದ ಹಿಡಿದು ಎರಡು ಸಾವಿರದ ಒಂಬತ್ತರ ತನಕ ಕೂಡ ನೋವನ್ನೇ ತಿರ್ಕೊಂಡು ಸಿಕ್ಕಿದ್ದು ಮಾತ್ರ ಅಭಿಮಾನಿಗಳಿಂದ ಮಾತ್ರ. ಯಾಕಂದ್ರೆ ಅವತ್ತೊಂದು ಪದ್ಮಶ್ರೀ ಇಲ್ಲ, ಪದ್ಮಭೂಷಣ ಇಲ್ಲ, ಸರ್ಕಾರಗಳು ಕೊಡ್ತಾ ಇರ್ತಕ್ಕಂಥದ್ದು. ಬಟ್ ಇಂಥ ವಿಚಾರವನ್ನ ಸರ್ಕಾರಕ್ಕೆ ಯಾರು ಕೂಡ ಮನವರಿಕೆ ಮಾಡಲಿಲ್ವಾ ಅಥವಾ ಅವ್ರ ಕಣ್ಣಿಗೆ ಕಾಣಲಿಲ್ವಾ ಅನ್ನೋದು ಬರುತ್ತೆ.
ಮಾಡಿದ್ದಾರೆ ಮಾಡಿದ್ದಾರೆ ಕರ್ನಾಟಕ ರತ್ನ ಕೊಡಬೇಕು ವಿಷ್ಣು ಸರ್ಗೆ ಅಂತ ಮಾಡಿದ್ದಾರೆ, ಸಾಕಷ್ಟು ಕಡೆ ಹೇಳಿದ್ದಾರೆ ಮರಣೋತ್ತರವಾಗಿ ನೀವು ಕೊಡಬೇಕು ಅಂತ. ಸರ್ಕಾರದ್ದು ಮನಸ್ಥಿತಿಗಳು ಹೆಂಗಿರ್ತವೆ ಅದನ್ನು ಏನು ಕಲಾವಿದ್ರಾಗ ನಾವೆಲ್ಲರೂ ಒತ್ತಾಯ ಮಾಡ್ತೀವಿ, ಎಲ್ಲರೂ ಎಲ್ಲರೂ ಅಂತ.
ನೀವೇನಾದ್ರು ಒತ್ತಾಯ ಮಾಡ್ತೀರಾ?
ತಾರಾ ಅವರು ಕೊಟ್ಟಿದ್ದಾರೆ, ಮೊನ್ನೆ ಸರೋಜಾದೇವಿಗೆ ಆದ ತಕ್ಷಣ ಅವರು ತಾರಾ ಅವರು ಕೊಟ್ಟರು. ವಿಷ್ಣು ಸರ್ಗೆ ಹಂಗಾದಾಗ ಅವಾಗಲೇ ಎಲ್ಲರೂ ಹೋಗಿ ಕಲಾವಿದ್ರ ಮೂಲಕ ಹೋಗಿರೋ ಕರ್ನಾಟಕ ರತ್ನ ಕೊಡಬೇಕು ವಿಷ್ಣು ಸರ್ಗೆ ಅಂತ ಕೊಟ್ಟಿದ್ದಾರೆ. ಕಲಾವಿದ್ರ ಮೇಲೆ ಅದು ಆ ಬೇಕಲ್ವ ಅವ್ರಿಗೆ ಸ್ಥಾನಮಾನಗಳು ಬೇಕೇ ಬೇಕು.
ಶಕ್ತಿ ಇಲ್ಲ.
ಆಮೇಲೆ ಅವ್ರದ್ದು ಇಲ್ಲೇ ಮಾಡ್ತೀವಿ, ಇಲ್ಲೇ ಕನ್ನಡಕ್ಕೆ ಮೀಸಲಾಗಿದ್ದಾರೆ. ತೆಲುಗು ತಮಿಳಿಗೆ ಒಂದಷ್ಟು ಮಾಡಿದ್ರು, ಆದ್ರೂ ಅವರು ಇದ್ದಿದ್ದು ಅಭಿಮಾನಿಗಳನ್ನ ಇದು ಮಾಡಿದ್ದು ಎಲ್ಲ ಇಲ್ಲೇ ಅಲ್ವಾ ಮಾಡ್ತಾರೆ. ಅದೇನು ಅದನ್ನು ಆಗಬಾರ್ದು ಅಂತೇನಿರ್ತಲ್ಲ, ಆಗಲಿ ಅಲ್ಲ
ನಿಮ್ಮ ಚಿತ್ರರಂಗದ ಕಡೆದು ಏನಾದ್ರು ಕೂಡ ಆ ಥರ ಒಂದು ಒತ್ತಡ ಇರುವಂಥದ್ದು ಸರ್ಕಾರಕ್ಕೆ
ಮಾಡ್ತಾರಲ್ಲ. ಈಗ ನಾನು ತುಂಬ ಅದಕ್ಕೆ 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 ಆದಂಥ ಕಲಾವಿದರ ಸಂಘ ಇದೆ, ವಾಣಿಜ್ಯ ಮಂಡಳಿ ಇದೆ, ಒಕ್ಕೂಟ ಇದೆ. ಒಂದು ಈಗ ಸುಮಾರು ನಮ್ಮದು ಹದಿನಾರು ಇಪ್ಪತ್ತು ಏನೋ ಇದದು ಎಲ್ಲರೂ ಎಲ್ಲರೂ ಹಾಕಿರ್ತಾರೆ, ಹಾಕ್ದೇನಿಲ್ಲ, ಹಾಕ್ತಾರೆ ಅದನ್ನು. ಅವಾಗ ಈಗ ಹೌದಪ್ಪ, ಈಗ ಅವಾಗ ಅವಾಗ ಅವರೇ ಇದ್ದರು ಮಾಡ್ತಿದ್ರು. ಇವಾಗ ಒಂದು ಒಂದು ಸ್ವಲ್ಪ ಯಾರೋ ಒಬ್ಬರು ಇನ್ಶರ್ಟ್ ನಮ್ಮ ದೊಡ್ಡಣ್ಣವರು ರಾಕ್ಲೈನ್ ವೆಂಕಟೇಶ್ ಅವರು ಕಲಾವಿದರ ಸಂಘದಲ್ಲಿ ಇದ್ದಾರೆ, ನಿರ್ದೇಶಕರ ಸಂಘ ಇದೆ, ನಿರ್ಮಾಪಕರ ಸಂಘ ಇದೆ, ವಾಣಿಜ್ಯ ಮಂಡಳಿ ಇದೆ, ಎಲ್ಲ ಥರ ಡಿಪಾರ್ಟ್ಮೆಂಟ್ ಇದೆ. ಯಾರು ಬೇಕಾದ್ರೆ ನಡ್ರಿ ಹೋಗೋಣ, ಅವ್ರು ಮಾಡ್ತಾರೆ ಅದನ್ನು, ಅವ್ರಿಗೆ ಗೊತ್ತಿರೋ ಪ್ರಕಾರ.